ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋ ದೃಷ್ಟಿ ತನ್ನ ದೃಷ್ಟಿಯನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರ ದತ್ತಾಬಾಯಿ. ಇಲ್ಲಿ ದತ್ತಾಬಾಯಿ ಮಾತ್ರ ದೃಷ್ಟಿನ ದೂರ ಮಾಡುವುದಕ್ಕೆ ಶರು ಸೀಮಾ ಮಹಾ ಸ್ಕೆಚ್. ಈ ಒಂದು ಮಹಾ ಕುತಂತ್ರಕ್ಕೆ ಬಲಿಪಶುಗಳಾಗ್ತಾರ ಇಬ್ರು ಕೂಡ. ಇದೆಲ್ಲದರ ನಡುವೆ ಅಬ್ಬಕ್ಕನ ರೀ ಎಂಟ್ರಿ ಕೂಡ ಆಗ್ತಾ ಇದೆಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನ ಮೇಲೆ ಹಾಗೆ ದೃಷ್ಟಿ ಮೇಲೆ ಆನೆ ಅಟ್ಯಾಕ್ ಮಾಡಿದೆ ಅನ್ನೋ ವಿಷಯ ಶರುಗೆ ಮುಟ್ಟತ್ತೆ ರೌಡಿಗಳ ಮುಖಾಂತರ. ಹಾಗಾಗಿ ಅವಳು ಅವರಿಬ್ಬರ ಕತೆ ಮುಗ್ದೋಗಿದೆ ಅನ್ನೋ ತುಂಬಾನೇ ಖುಷಿಯಿಂದಾಗಿ ಸಕಲೇಶ್ಪುರಕ್ಕೆ ಬರ್ತಾರೆ. ಸಕಲೇಶ್ಪುರಕ್ಕೆ ಬಂದಿದ್ದೆ ಅವರಿಬ್ಬರ ಮೇಲೆ ಆನೆ ದಾಳಿ ಮಾಡಿದೆ, ಅವರು ಬದುಕುಳಿದಿಲ್ಲ ಅಂತ ಹೇಳಿ ಕಣ್ಣೀರಿನ ಧಾರೆಯನ್ನೇ ಹರಿಸ್ತಿದ್ದಾರೆ. ಆದರೆ ಇದನ್ನು ಶ್ರಾವಣಿ ಮತ್ತು ಬಜರಂಗಿ ಇಬ್ರಿಗೂ ಕೂಡ ನಂಬೋದು ಕಷ್ಟ ಆಗಿದೆ. ಯಾಕಂದರೆ ನಾವು ಕೂಡ ಇಲ್ಲೇ ಇದ್ದೀವಿ, ನಮಗೆ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ, ಆದರೆ ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ. ಅದಕ್ಕೆ ತುಂಬ ಚೆನ್ನಾಗಿ ಮೆಲೋ ಡ್ರಾಮಾನೇ ಮಾಡಿಬಿಡ್ತಾರೆ. ಶರು ನೇತ್ರ ಕಾಲ್ ಮಾಡಿದ್ಲು, ಆಗ ನನ್ಗೆ ಗೊತ್ತಿರೋ ಲೋಕಲ್ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಅವರು ಪೊಲೀಸ್ ಅವರು ಅವ್ರಿಗೆ ಹೇಳಿದ್ರಂತೆ ಯಾವುದೋ ಗಂಡ ಹೆಂಡತಿ ಕಾಡಲ್ಲಿ ಸಿಕ್ಕಾಕೊಂಡಿದ್ದಾರೆ ಆನೆ ದಾಳಿಗೆ, ಅವರ ಒಂದು ಬಾಡಿ ಇನ್ನೂ ಕೂಡ ಹುಡುಕ್ತಾ ಇದ್ದೀವಿ, ಅವರ ಶಾಲ್ ಸಿಕ್ಕಿದೆ ಅಂತೆಲ್ಲ ಹೇಳಿದ್ರಂತೆ. ಅಂತಿದ್ದಾಗೆ ಬಜರಂಗಿಗೂ ಕೂಡ ಒಂದು ಕ್ಷಣ ಜಲ್ಲನ್ನತ್ತೆ, because ದೃಷ್ಟಿ ಶಾಲನ್ನು ಹೊದಿಸ್ಕೊಂಡಿರ್ತಾಳೆ. ತದನಂತರ ಇಲ್ಲಿ ಶ್ರಾವಣಿಗೆ ನಂಬೋಕೆ ಸಾಧ್ಯ ಆಗ್ತಾನೆ ಇಲ್ಲ, ನಮಗೆ ಯಾವುದೇ ಇನ್ಫಾರ್ಮೇಷನ್ಸ್ ಬಂದಿಲ್ಲ ಅಂತ. ಹಾಗಾಗಿ ಬಜರಂಗಿ ನಮ್ಮ ಹುಡುಗರು ಕೂಡ ಬರ್ತಾರೆ, ನೀನು ಹೋಗಿ ಕಾಡಲ್ಲಿ ಹುಡ್ಕೊಂಡ್ ಬಾ ಅಂತ ಹೇಳಿ ಅವರನ್ನ ಕಳಿಸ್ತಾರೆ. ಆ ಕಡೆ ದೃಷ್ಟಿ ದತ್ತ ಕಾಡಲ್ಲಿ ಸಿಕ್ಕಾಕೊಂಡಿದ್ದಾರೆ. ದೃಷ್ಟಿ ಅಂತೂ ಹೊಟ್ಟೆ ಹಸುವು ಅಂತ ಯಾವುದೋ ಒಂದು ಹಣ್ಣನ್ನ ತಿನ್ಬಿಟ್ಟಿದ್ದಾಳೆ. ಹಣ್ಣನ್ನ ತಿಂತಿದ್ದಾಗೆ ಅವಳಿಗೆ ಮತ್ತೆ ಏರ್ಬಿಟ್ಟಿದೆ, ಮತ್ತಲ್ಲಿ ಹೆಂಗೆಂಗೋ ಆಡ್ತಿದ್ದಾಳೆ. ದತ್ತಂಗಂತೂ ಅವಳನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಮತ್ತೆ ಇಲ್ಲಿ ಹೊಟ್ಟೆ ಹಸುವಾಗ್ತದೆ ಅಂತೆಲ್ಲ ಕೂಡ ಹೇಳಿದಾಗ ಇಲ್ಲಿ ದತ್ತಾಬಾಯಿ ಏನಾದರೂ ತೊಗೊಂಡು ಬರ್ತೀನಿ ಅಂತ ಕಾಡು ಒಳಗಡೆ ಬರ್ತಿದ್ದಾಗೆ ಆ ಕಡೆ ಸೈಲೆಂಟ್ ಮತ್ತೆ ಬಜರಂಗಿ ದತ್ತ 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 ಅಂತ ಕೂಗ್ತಿರೋದು ಕೇಳುತ್ತಾ ಇಲ್ಲಿ ಬಜರಂಗಿ ಅಂತ ಹೇಳಿ ರಿಯಾಕ್ಟ್ ಮಾಡೇ ಬಿಡ್ತಾರೆ ದತ್ತಾಬಾಯಿ. ಫೈನಲಿ ಇಬ್ಬರ ಮುಖಾಮುಖಿ ಆಗತ್ತೆ. ದತ್ತನನ್ನ ನೋಡಿ ತುಂಬಾನೇ ಖುಷಿ ಆಗ್ಬಿಡತ್ತೆ ಬಜರಂಗಿಗೆ. ಅದರ ನಡುವೆ ಸೈಲೆಂಟ್ ದೃಷ್ಟಿ ಹತ್ರ ಹೋಗ್ತಿದ್ದಾಗೆ ದೃಷ್ಟಿ ಅಂತೂ ತಾನು ಬಣ್ಣದ ಸತ್ಯನ ಹೇಳ್ಬಿಡ್ತೀನಿ, ನನ್ನ ದೊರೆ ನನ್ನ ಜೀವನ ಕಾಪಾಡಿದ್ರು, ನನ್ನ ಮೇಲೆ ಎಷ್ಟು ನಂಬಿಕೆ ವಿಶ್ವಾಸ ಪ್ರೀತಿಯನ್ನ ಇಟ್ಟಿದ್ದಾರೆ, ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ನನ್ನಿಂದ ದ್ರೋಹ ಮಾಡೋದಕ್ಕೆ ಆಗೋದಿಲ್ಲ ಅಂದಾಗ ನಿನ್ನ ಕೈ ಕಾಲು ಮುಗಿತೀನಿ ದೃಷ್ಟಿ, ದಯವಿಟ್ಟು ಹೇಳಬೇಡ ಅಂತ ಹೇಳಿ ಸೈಲೆಂಟ್ ಕೇಳ್ಕೊತಾರೆ. ನಂತರ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಮನೆಗೆ ವಾಪಸ್ ಆಗ್ತಾ ಇದ್ರೆ ಅತ್ತ ಕಡೆ ಶರು ನಿಜವಾಗ್ಲೂ ಕೂಡ ಖಂಡಾಮಂಡಲ ಆಗಬೇಕಾಗಿದೆ, ಸರ್ಪ್ರೈಸ್ ಆಗ್ತದೆ, ಶಾಕ್ ಆಗ್ತದೆ. Because ಅವಳನ್ನು ನೋಡೋದಕ್ಕೆ ಸೀಮಾ ಬಂದಿದ್ದಾಳೆ. ಆದರೆ ನಡುವೆ ಆಲ್ರೆಡಿ ದತ್ತ ದೃಷ್ಟಿ ಇಬ್ಬರು ಕೂಡ ವಾಪಸ್ ಮನೆಗೆ ಬರ್ತಿದ್ದಾರೆ, ಅವರು ಬದುಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಅದು ಗೊತ್ತಾಗ್ತಿದ್ದಾಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ವಲ್ಲ, ಎಷ್ಟು ಖುಷಿ ಪಟ್ಟಿದ್ದೆ ನಾನು ಅವ್ರಿಬ್ರು ಸತ್ತು ಹೋಗ್ಬಿಟ್ರು ಅಂತ. ಆದರೆ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಹೊಡೆದೋಯ್ತಲ್ಲ ಅಂತ ಅಂದ್ಕೊಂಡಿದ್ದೆ, ಹುಚ್ಚಿ ಥರ ಆಡ್ತಿರ್ತಾಳೆ. ಆದರೆ ನಡುವೆ ಶರಾವತಿ ಪಾಟೀಲ್ನ ನೋಡಬೇಕು ಅಂತ ಸೀಮಾ ಬಂದಿರೋ ವಿಷಯ ಗೊತ್ತಾಗುತ್ತೆ. ಏನಪ್ಪ ಇದು, ಇವಳು ಯಾಕೆ ನನ್ನನ್ನು ನೋಡೋಕೆ ಬಂದಿದ್ದಾಳೆ ಅಂತ ಅಚ್ಚರಿ ಆಗ್ತದೆ. Because ಇಲ್ಲಿ ಯಾರಿಗೂ ಹೇಳ್ದೆ ಕೇಳದೆ ಸೀಮಾ ಹೋಗ್ಬಿಟ್ಟಿದ್ಲು ಅನ್ನೋ ವಿಷಯ ಕೂಡ ಶರಾವತಿಗೆ ಮುಟ್ಟಿರುತ್ತೆ. ಆದರೆ ಈಗ ಶರಾವತಿನೇ ನೋಡೋಕೆ ಬಂದಿರೋದು ನಿಜವಾಗ್ಲೂ ಅವಳಿಗೆ ಅಚ್ಚರಿ ಆಗತ್ತೆ. ಯಾಕಂದ್ರೆ ಅವಳಿಗೆ ಬುದ್ಧಿನೇ ಇಲ್ಲ, ಯಾವುದು ಕೂಡ ಹಳೆದು ನೆನಪಿಲ್ಲ ಅಂದಮೇಲೆ ನನ್ನ ಹೆಸರು ಹೇಗೆ ನೆನಪಿದೆ ಅವಳಿಗೆ ಅಂದಮೇಲೆ ಖಂಡಿತವಾಗ್ಲೂ ಕೂಡ ಅವಳಿಗೆ ಎಲ್ಲ ರೀತಿಯ ಪ್ರಜ್ಞೆ ಕೂಡ ಇದೆ, ಡ್ರಾಮಾ ಮಾಡ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಶರಾವತಿ ಅವಳನ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ. ನಿಜ ಹೇಳು, ನಿನಗೆ ಎಲ್ಲ ಕೂಡ ನೆನಪಿದೆ ಅಲ್ವಾ, ಆದ್ರೂ ಕೂಡ ಯಾಕೆ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ಯಾ, ಸುಳ್ಳು ಹೇಳ್ಬೇಡ, ಹೇಳು ಸೀಮಾ ಅಂತ ಕೇಳ್ತಿದ್ರೆ ಕೇಕೆ ಹಾಕಿ ನಗ್ತಿದ್ದಾಳೆ. ಹೌದು, ನನ್ಗೆಲ್ಲ ಕೂಡ ನೆನಪಿದೆ ಅಂತಾನೆ ಹೇಳ್ತಾಳೆ. ಅಂದಮೇಲೆ ಇಷ್ಟು ದಿನ ನಾಟಕ ಮಾಡಿದ್ಯಾ, ನಾನೇ ಒಂದು ಕ್ಷಣ ನಿನ್ನನ್ನು ನಂಬ್ಕೊಂಡ್ಬಿಟ್ನಲ್ಲ, ನಿನ್ನ ನಾಟಕ ನಿಜ ಅನ್ಕೊಂಡ್ಬಿಟ್ನಲ್ಲ, ಗುರುಗೆ ತಿರುಮಂತ್ರ ಹಾಕ್ಬಿಟ್ಯಲ್ಲ ನೀನು ಅಂತ ಹೇಳಿ ಶರಾವತಿ ಕೇಳ್ತಿದ್ರೆ ಈ ಕಡೆ ಹೌದು ನಾವು ನಾಟಕ ಮಾಡಲೇಬೇಕಾಯ್ತು, ಯಾಕಂದ್ರೆ ನನ್ನ ಉದ್ದೇಶ ಈಡೇರ್ಲೇಬೇಕಿತ್ತಲ್ವ ಅಂತ ಹೇಳ್ತಿದ್ರೆ ಏನದು ನಿಮ್ಮಮ್ಮ ತಂಗಿನೂ ಕೂಡ ನಂಬಿಸ್ಬಿಟ್ಟಿಯಲ್ಲ ನೀನು ನಾಟಕ ಮಾಡ್ತಿರೋದು ನಿಜ ಅಂತ ಅಂತೆಲ್ಲ ಶರು ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಹೌದು, ಅವತ್ತು ನಾನು ನಿನಗೆ ದುಡ್ಡು ಕೊಟ್ಟೆ, ದುಡ್ಡು ಕೊಟ್ಟು ಹೋದ್ಮೇಲೆ ನಿನ್ನ ಪಾಡಿಗೆ ನೀನು ಇರಬೇಕಿತ್ತಲ್ವ, ಮತ್ತೆ ಯಾಕೆ ವಾಪಸ್ ಬಂದೆ, ಏನು ನಿನ್ನ ಉದ್ದೇಶ ವಾಪಸ್ ಬರೋದ್ರು ಹಿಂದೆ ಅಂತೆಲ್ಲ ಕೇಳ್ತಿದ್ರೆ ಏನು ನನ್ನ ಉದ್ದೇಶ ಅಂದ್ರೆ ಅಂಥದ್ದೇನಿದೆ, ಏನಿರತ್ತೆ, ನೀವು ಕೊಟ್ಟಿರೋ ದುಡ್ಡಲ್ಲಿ ಆರಾಮಾಗಿ ಜೀವನ ಕಳೀತಿದ್ದ, ನೀವು ಕೊಟ್ರಿ, ಡೀಲ್ ಕೊಟ್ರಿ, ಅವನ ಪ್ರೀತಿ ಬಲೆಗೆ ಬೀಳಿಸ್ಬೇಕು, ಆಮೇಲೆ ಕೈ ಕೊಟ್ಟು ಹೋಗಬೇಕು ಅಂತ. ಅದೇ ರೀತಿ ನಾನು ಕೂಡ ನಿಮ್ಮ ಪ್ಲ್ಯಾನ್ ಪ್ರಕಾರನೇ ಎಲ್ಲನೂ ಕೂಡ ಮಾಡಿದೆ. ಬಟ್ ಆ ನಂತರ ನಾನು ಒಂದಿನ ಪೇಪರಲ್ಲಿ ನೋಡಿದೆ, ದತ್ತ ಹೋಗಿ ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ದೊಡ್ಡ ಡಾನ್ ಆಗಿದ್ದಾನೆ, ಕೈ ತುಂಬ ಬೇಕಾದಷ್ಟು ದುಡ್ಡಿದೆ ಅನ್ನೋದು ಗೊತ್ತಾಯಿತು. ಪೇಪರಲ್ಲಿ ನೋಡ್ತಿದ್ದಾಗೆ ಯಾರಾದರೂ ಇಂಥ ಕುಳನ ಬಿಡ್ತಾರ, ಅದಕ್ಕೆ ವಾಪಸ್ ಬರೋಣ ಅಂತ ಅಂದ್ಕೊಂಡು ಬಂದೆ. ವಾಪಸ್ ಬರಬೇಕಾದ್ರೆ ಸುಮ್ಮನೆ ವಾಪಸ್ ಬಂದರೆ ಹೇಗೆ, ಎಲ್ಲರೂ ಕೂಡ ಹೇಗಿರ್ತಾರೆ, ಏನು ಕತೆ ಎಲ್ಲನೂ ಕೂಡ ತಿಳ್ಕೊಬೇಕಿತ್ತಲ್ವ, ಅದಕ್ಕೆ ಈ ವೇಷ ತೊಟ್ಕೊಂಡು ಬಂದೆ. ಅವನಿಂದ ಯಾರು ನಾಟಕ ಮಾಡ್ತಿದ್ದಾರೆ, ಯಾವ ರೀತಿ ಯಾರು ಪಿತೂರಿ ಮಾಡ್ತಿದ್ದಾರೆ ಎಲ್ಲವನ್ನ ಕೂಡ ತಿಳ್ಕೊಂಡ. ಜೊತೆಗೆ ಏನು ಮಾಡಲಿ, ಅವನಿಗೆ ಮದುವೆ ಬೇರೆ ಆಗ್ಬಿಟ್ಟಿದ, ಅದರಲ್ಲೂ ನನ್ನ ತಂಗಿ ದೃಷ್ಟಿನೇ ಮದುವೆ ಆಗ್ಬಿಟ್ಟಿದ್ದಾನೆ ಅವನು ಅಂತ ಹೇಳಿ ಶಾಕ್ ಆಯಿತು. ಬಟ್ ಆದರೂ ಕೂಡ ನಾನು ಕೆಲಸ ಮಾಡ್ಕೊಳ್ಳೇಬೇಕಲ್ವ, ದುಡ್ಡು ಯಾರಿಗೆ ಬೇಡ ಹೇಳಿ, ಅಂಥ ಒಂದು ಲೈಫ್ ಸ್ಟೈಲ್, ಅದಕ್ಕೋಸ್ಕರ ವಾಪಸ್ ಬಂದೆ ಅಂತ ಸೀಮಾ ಹೇಳ್ತಾರೆ. ಈಗ ನಿನ್ನ ತಂಗಿ ಮದುವೆ ಆಗಿದ್ದಾಳಲ್ವ, ಏನು ಮಾಡ್ತೀಯಾ ಅಂತ ಹೇಳಿ ಶರು ಕೇಳೋದಕ್ಕೆ, ಏನು ನನ್ನ ತಂಗಿನ, ನನ್ನ ತಂಗಿ ದೃಷ್ಟಿ ನಾನು ಏನು ಕೇಳಿದ್ರು ಕೂಡ ಇಲ್ಲ ಅನ್ನೋದಿಲ್ಲ, ನಾನು ಏನು ಕೇಳಿದ್ರು ಕೂಡ ಅವಳು ಕೊಟ್ಟು ಬಿಡ್ತಾಳೆ. ಜೊತೆಗೆ ಅವಳಿಗೆ ದುಡ್ಡಿನ ಅವಶ್ಯಕತೆ ಏನಿಲ್ಲ, ಅವಳಿಗೆ ಶ್ರೀಮಂತಿಕೆ ಬೇಕಾಗಿಲ್ಲ ಅಂದಮೇಲೆ ಇಷ್ಟೆಲ್ಲ ಆಸ್ತಿ ಇಟ್ಕೊಂಡು ಅವಳೇನು ಮಾಡ್ತಾಳೆ, ನಿಜ ಅವಳು ಯೋಗ್ಯಳೇ ಅಲ್ಲ ದತ್ತನ ಮದುವೆ ಆಗೋದಕ್ಕೆ. ಮತ್ತೆ ನಾನು ವಾಪಸ್ ಬಂದಿದ್ದೀನಿ, ಮತ್ತೆ ಅವನ ಲೈಫಲ್ಲಿ ವಾಪಸ್ ಬಂದು ಇಡೀ ಆಸ್ತಿನ ನಂದನ್ ಮಾಡ್ಕೋತೀನಿ ಅಂತಂದ್ರೆ ಈ ಕಡೆ ಶರು ಫುಲ್ ಖುಷಿ ಆಗ್ಬಿಡ್ತಾರೆ. ಹಾಗಿದ್ರೆ ಇಬ್ರು ಕೂಡ ಒಂದೇ ದೋಣಿಲಿ ಹೋಗ್ತಿದ್ದೀವಿ, ಶರು ಮತ್ತೆ ಸೀಮಾ ಇಬ್ರು ಕೂಡ ಅನ್ಕೊಂಡಿದ್ದೆ, ತಾವಿಬ್ರು ಒಂದೇ ದೋಣಿಲಿ ಹೋಗ್ತಿದ್ದೀವಿ ಅಂತ ಅನ್ಕೊಂಡಿದ್ದೆ. ಇಬ್ರು ಕೂಡ ಡೀಲ್ ಮಾಡ್ಕೋತಾರೆ, ಇಬ್ರು ಕೂಡ ಜೊತೆ ಆಗ್ತಿದ್ದಾರೆ. ಅವರ ಮುಂದಿನ ಒಂದು ಸ್ಟೆಪ್ಪೇ ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡುವುದು. ಇಲ್ಲಿ ದತ್ತ ಮತ್ತೆ ದೃಷ್ಟಿ ಬರ್ತಿದ್ದಾಗೆ ಶುರು ಹೆವಿ ಡ್ರಾಮಾ ಮಾಡೇ ಬಿಡ್ತಾರೆ. ಅಯ್ಯೋ ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ ಏನಾಗೋದ್ರು ಅಂತ ಎಷ್ಟು ಗೋಳಾಟ ಮಾಡಿದೆ, ಅದು ಇದು ಅಂತ. ಬಟ್ ಶ್ರಾವಣಿಗೆ ಆಲ್ರೆಡಿ ಡೌಟ್ ಬಂದಿದೆ, ಇವನ ಅಕ್ಕ ತಂಗಿರು ಅಷ್ಟು ಇವನನ್ನ ಕೇರ್ ಮಾಡೋದಿಲ್ಲ ಅಂತ. ಅದರ ನಡುವೆ ಇಲ್ಲಿ ಬಜರಂಗಿ ತನ್ನ ಪ್ರೀತಿಯನ್ನ ನೇತ್ರ ಹತ್ರ ಹೇಳ್ಕೊಳ್ಳೋ ಸಮಯ ಬಂದೇ ಬಿಡುತ್ತೆ, ಹೇಳ್ಕೊಂಡೇ ಬಿಡ್ತಾರೆ, ಗೊತ್ತಾಗೇ ಬಿಡುತ್ತೆ ನೇತ್ರಾಗೆ ಬಜರಂಗಿ ನನ್ನ ತುಂಬ ಲವ್ ಮಾಡ್ತಿದ್ದಾನೆ ಅಂತ. ಇದನ್ನ ಅಣ್ಣಂಗೆ ಹೇಳೋಣ, ಖಂಡಿತ ಅವನ್ನ ಮದುವೆ ಮಾಡಿಸ್ತಾನೆ ಅಂದರೆ, ಇಲ್ಲ ನನ್ನ ಫ್ರೆಂಡ್ ನನ್ನ ಮುಂದೆ ನಾನು ಈ ರೀತಿ ಮೋಸ ಮಾಡಿದೆ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಇಲ್ಲ ಯಾವುದೇ ಪ್ರೀತಿ ನನ್ನಲ್ಲೇ ಇದು ಬಿಡಲಿ, ಇದು ನಮ್ಮಲ್ಲೇ ಇದು ಬಿಡಲಿ, ಯಾವುದೇ ಕಾರಣಕ್ಕೂ ಇದು ದತ್ತನ್ ಗೊತ್ತಾಗಬಾರ್ದು, ಇಷ್ಟು ದಿನ ಹೇಗಿದ್ವೋ ಹಾಗೆ, ಹೇಗೆ ನೀನು ಬೇರೆಯವ್ರನ್ನ ಮದುವೆ ಆಗಿ ಹೋಗ್ತಿದ್ಯೋ ಅದೇ ರೀತಿ, ಬಟ್ ನನ್ನ ಪ್ರೀತಿ ನನ್ನಲ್ಲೇ ಉಳಿಯತ್ತೆ ಅಂತ ಕೂಡ ಬಜರಂಗಿ ಹೇಳ್ಬಿಡ್ತಾರೆ. ಆ ಕಡೆ ದೃಷ್ಟಿ ಹಣ್ಣನ್ನು ತಿಂದಿರುವುದರಿಂದ ಆಕೆಗೆ ಇನ್ನೂ ಕೂಡ ಪ್ರಜ್ಞೆ ಬರ್ತಿಲ್ಲ. ಇಲ್ಲಿ ಅದಕ್ಕೆ ಔಷಧಿ ಇದೆ, ಬಟ್ ತುಂಬ ಸಮಯ ಆಗಿರೋದ್ರಿಂದ ಆಕೆಗೆ ಈ ಔಷಧಿ ವರ್ಕ್ ಮಾಡ್ಬೋದು ಅಥವಾ ಸಾಯಲೂಬಹುದು, 1% ಹೇಳೋಕ್ಕಾಗಲ್ಲ ಅಂತ ಶ್ರಾವಣಿ ಹೇಳಿದಾಗ, ಇಲ್ಲ ಅಂತ ರಿಸ್ಕ್ ತಗೊಳ್ಳೋದಿಲ್ಲ ನಾನು, ನನ್ನ ಹೆಂಡತಿ ವಿಷಯವಾಗಿ ಹಾಸ್ಪಿಟಲ್ಗೆ ಹೋಗಿ ಕಾಪಾಡ್ಕೊತೀನಿ ಅಂತ ದತ್ತ ಹೇಳ್ತಾರೆ. ನೀವು ಹಾಸ್ಪಿಟಲ್ಗೆ ಹೋಗೋ ಸಮಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿ ದಾರಿ ಮಧ್ಯೆ ಏನಾದರೂ ತೀರೋಗ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳಿ ಇಲ್ಲಿ ಶ್ರಾವಣಿ ಒಂದು ಔಟೂಸಲ್ಲಿರ್ತಕ್ಕಂಥ ವ್ಯಕ್ತಿ ಹೇಳಿದಾಗ ಇನ್ನೇನು ಮಾಡೋದು, ಚಾನ್ಸ್ ತಗೊಳಕ್ಕಾಗೋದಿಲ್ಲ ಅನ್ಕೊಂಡಿದ್ದೆ. ಇಲ್ಲಿ ಶ್ರಾವಣಿ ಕೈಗೆ ತನ್ನ ದೃಷ್ಟಿಯನ್ನು ಒಪ್ಪಿಸಿ, ದಯವಿಟ್ಟು ನನ್ನ ದೃಷ್ಟಿಯನ್ನು ಕಾಪಾಡ್ಕೊಡಿ, ನನ್ನ ದೃಷ್ಟಿ ಇಲ್ಲದೆ ನಾನು ಹೇಗಿರಲಿ, ನನ್ನ ದೃಷ್ಟಿನೇ ನನ್ನ ಜೀವ ಪ್ರಾಣ ಅಂತ ಹೇಳ್ತಿದ್ದಾರೆ. ಫೈನಲಿ ಅವರ ಪ್ರೀತಿ ದೃಷ್ಟಿ ಮೇಲೆ ಎಷ್ಟು ಮಟ್ಟಿಗಿದೆ ಅನ್ನೋದು ಹೊರಗಡೆ ಬಂದೇ ಬಿಡ್ತು. ದೃಷ್ಟಿಯನ್ನು ತನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಕೂಡ ಸತ್ಯ ಕೂಡ ದತ್ತಾಗೆ ಅರ್ಥ ಆಗಿದೆ. ಈ ಕಡೆ ಶ್ರಾವಣಿ ಕೂಡ ಎಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಟ್ಟರು. ಫೈನಲಿ ಇಲ್ಲಿ ದೃಷ್ಟಿಗೆ ಎಚ್ಚರವಾಗ್ತದೆ, ದೃಷ್ಟಿ ಎಚ್ಚರವಾಗೇ ಬಿಟ್ಲು. ದತ್ತನಿಗೆ ಜೀವ ವಾಪಸ್ ಬಂದಾಗಿದೆ. ಆದರೆ ಇಲ್ಲಿ ಇವರಿಬ್ಬರನ್ನ ದೂರ ಮಾಡೋಕೆ ಆ ಕಡೆ ಸೀಮಾ ಮತ್ತು ಶರು ರೆಡಿ ಆಗಿದ್ರೆ, ಈ ಕಡೆ ಇವರಿಬ್ಬರನ್ನ ಕಾಪಾಡೋದಕ್ಕೆ ಅಬ್ಬಕ್ಕ ಎಂಟ್ರಿ ಕೊಡ್ತಾರ. ಮನೆಗೆ ಹೋಗ್ತಿದ್ದಾಗೆ ಅಬ್ಬಕ್ಕನ ಆಗಮನವಾಗತ್ತ ಅಥವಾ ಸೀಮಾ ಮತ್ತೆ ಶರು ಪ್ಲಾನ್ ಅನ್ನ ತಿಳ್ಕೊಳ್ಳಂತ ಅಬ್ಬಕ್ಕ ಅವರ ಜೊತೆನೇ ಇದ್ದು ಅವರ ಪ್ಲಾನ್ ಅನ್ನ ಉಲ್ಟಾ ಮಾಡೋಕೆ ನೋಡ್ತಾರ. ಏನಾಗ್ಬೋದು, ಏನ್ ಕತ್ತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.